ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಿನ್ನೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಪಂದ್ಯದಲ್ಲಿ ನಮ್ಮ Varun Chakravarthy ಅವರು 5 ಫಾರ್ ವಿಕೆಟ್ ತೆಗೆಯುವುದರ ಮೂಲಕ ಮ್ಯಾನ್ ಆಫ್ ದಿ ಮ್ಯಾಚ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಹೌದು ಫ್ರೆಂಡ್ಸ್, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಫ್ರೆಂಡ್ಸ್, Varun Chakravarthy ಬೆಂಕಿಯಾದ ಸ್ಪಿನ್ನರ್ ಅಂತ ಹೇಳ್ಬಹುದು. 5 ವಿಕೆಟ್ಸ್ ಗಳನ್ನು ತೆಗೆದುಕೊಂಡಿದ್ದಾರೆ. ಇಂಗ್ಲೆಂಡ್ ತಂಡದ ಬೆನ್ನೆಲುಬನ್ನು ಮುರಿಯಲು ಮುಖ್ಯ ಕಾರಣ ನಮ್ಮ Varun Chakravarthy ಅಂತ ಹೇಳ್ಬಹುದು. ಜಾಸ್ ಬಟ್ಲರ್ ಅವರು ರಿವರ್ಸ್ ಸ್ವೀಪ್ ಹೊಡೆಯಲು ಹೋಗುತ್ತಾರೆ. ಆ ವೇಳೆ ಅವರು ಬೆಸ್ಟ್ ಯೋಚನೆ ಮಾಡಿ ಒಂದು ಬಾಲ್ ನ ಒಗೆದು ಅದು ಕೂಡ ಬೋಲ್ಡ್ ಮಾಡುತ್ತಾರೆ ಅಂತ ಹೇಳ್ಬಹುದು. ಜಾಸ್ ಬಟ್ಲರ್ ಅವರನ್ನು ಬೋಲ್ಡ್ ಮಾಡೋದಂದ್ರೆ ಏನು? ಯಾಕಂದ್ರೆ ಜಾಸ್ ಬಟ್ಲರ್ ಅವರು ಯಾವ ತರ ಬ್ಯಾಟಿಂಗ್ ಆಡ್ತಾರೆ ಅಂತ ನಿಮ್ಗೆಲ್ಲಾ ಗೊತ್ತೇ ಇದೆ. Varun Chakravarthy ಅವರು 5 ವಿಕೆಟ್ಸ್ ಗಳನ್ನು ತೆಗೆದುಕೊಂಡಿದ್ದು ಅವರ ತಂದೆಗೆ ಬಹಳಷ್ಟು ಖುಷಿ ಆಗಿದೆ ಅಂತ ಹೇಳ್ಬಹುದು. ಯಾಕಂದ್ರೆ ಯಾರಾದ್ರೂ ಕೂಡ ಒಬ್ಬ ತಂದೆ ಒಬ್ಬ ಮಗನು ಬಾಲಿಂಗ್ ಮಾಡುವ ವೇಳೆ ವಿಕೆಟ್ಸ್ ಗಳನ್ನು ತೆಗಿತಾ ಇದ್ರೆ ಖುಷಿ ಪಟ್ಟೆ ಪಡುತ್ತಾರೆ. ಅದೇ ವೇಳೆ ಕೂಡ ಅವರ ತಂದೆ ಕೂಡ ಅಲ್ಲಿ ಗ್ರೌಂಡ್ ನಲ್ಲಿ ಇದ್ರು ಅಂತ ಹೇಳ್ಬಹುದು. ಇನ್ನು Varun Chakravarthy ಅವರು 5 ವಿಕೆಟ್ಸ್ ಗಳ ತೆಗೆದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿ ಇಂಡಿಯಾ ಟೀಮ್ ಮತ್ತು ಕ್ರಿಕೆಟ್ಸ್ ಬಗ್ಗೆ, ನಮ್ಮ RCB ತಂಡದ ಬಗ್ಗೆ ಅಪ್ಡೇಟ್ಸ್ ಗಳು ಬರ್ತಾ ಇರುತ್ತೆ. ಅದಕ್ಕಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಕೂಡ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.